ನೀಡುವ ಮೂಲಕ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಜೈ ವಿಜ್ಞಾನ್, ಜೈ ವಿಜ್ಞಾನ್! बोलो भारत माता की, बोलो भारत माता की, ವಂದೇ.
ಎಲ್ಲರಿಗೂ ಶುಭ ಮುಂಜಾನೆಯ ಶುಭಾಶಯಗಳು. ನನ್ನ ಹೆಸರು ವಿದ್ಯಾಶ್ರೀ ಸುರೇಶ್ ಬಿರಾದರ್. ನನ್ನ ಶಾಲೆ ಹೆಸರು ಶ್ರೀ ಬಸವೇಶ್ವರ KHPS Haliyal. ನಾನು ವಿಜ್ಞಾನಿ ಎಂಬ ಟೆಲಿಸ್ಕೋಪ್ ಕಾರ್ಯಾಗಾರಕ್ಕೆ ಹೋಗೀನಿ. ಅಲ್ಲಿ ಮುಖ್ಯೋಪಾಧ್ಯಾಯರ್ದು ಹಾಗೂ ಆರ್.ಎಂ. ಪಾಟೀಲ್ ಸರ್ ಹಾಗೂ ವಿನುತಾ ಮಿಸ್ಗಳು ಹಾಗೂ ನನ್ನ ಎಲ್ಲರ ಫ್ರೆಂಡ್ಸ್ಗಳ ಪ್ರೋತ್ಸಾಹ ನೀಡಿದರು. ಅವ್ರ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳ್ತನು. ಮತ್ತು ನಂಗೆ ಅಲ್ಲಿ ಹೋಗೋ ತನಕ ಭಾಳ ಭಯ ಇತ್ತು. ಹೆಂಗೆ ಇರ್ತೈತೋ, ಏನು ತಯಾರು ಮಾಡೋದು, ಏನು ಟ್ರೈನಿಂಗ್ ಹೆಂಗೆ ಕೊಡ್ತಾರೋ, ಟೀಚರ್ಸ್ ಎಲ್ಲ ಹೆಂಗೆ ಇರ್ತಾರೋ ಅಂತ ನಂಗೆ ಅಂಜಿಕಿತ್ತು. ಆದ್ರೆ ಅಲ್ಲಿ ಹೋಗಂತಲೇ ನಂಗೆ ಅನಿಸಿತ್ತು. 15 ಜನ ಮಕ್ಳಿಗೆ ಒಬ್ಬೊಬ್ರು ಟೀಚರ್ಸ್ ಕೊಟ್ಟಿರು. ಅವ್ರ ಮಾರ್ಗದರ್ಶನ ಏನು ನೀಡತ್ತಾರಲ್ಲ, ಅವಾಗ ಅನ್ಸಾಯಿತು ನಂಗೆ. ಅದು ಗ್ಲಾಸ್ ಉಜ್ಜುದಿತ್ತು. ಅವಾಗ ಕೆಮಿಕಲ್ಗಳು 12 ಕೆಮಿಕಲ್ ಇದ್ದು, ಅಲ್ಲಿ silicon carbon 100, silicon carbon 120, 180, 220 ಮತ್ತು 1000, 1200 ಅತ್ತಿತ್ತು. ಮತ್ತು ಸೀರಮ್ ಆಕ್ಸೈಡ, ರೆಡ್ ಆಕ್ಸೈಡ್ ಅತ್ತಿತ್ತು. ಅಲ್ಲಿ ಸಿಲಿಕಾನ್ ಕಾರ್ಬನ 1200 ತನ ಬರೇ ಗ್ಲಾಸನ್ನು ಇಷ್ಟು ಕಾನ್ಕೇವ್ ಇದ್ದಿದ್ದ ಕಾನ್ವೆಕ್ಸ್ ಮಾಡಬೇಕಾದ್ರೆ, ಅಂದ್ರೆ ಮೀನ ದರ್ಪಣ, ಪೀನ ದರ್ಪಣ ಇದ್ದಿದ್ದ ನಿಮ್ನ ದರ್ಪಣ ಮಾಡಬೇಕಾಗಿತ್ತು. ಅವಾಗ ಅಲ್ಲಿ ಫಸ್ಟ್ ಗ್ಲಾಸ 10 ಮೇಲೆ 10 mm at 9 mm ಆತಿತ್ತು. 10 mm ಅನ್ನ ಕೆಳಗಿಟ್ಟ 9 mm ಅನ್ನ ಅದ್ರ ಮ್ಯಾಲ ಕೆಮಿಕಲ್ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಉಜ್ಜುದಿತ್ತು. ಅದನ್ನು ಉಜ್ಜಿದೀವು. ಉಜ್ಜಂತಲೇ ಅದ ಸಜಿತಾ ಅನ್ನೋದ ಟೆಸ್ಟ್ ಮಾಡಿರ್ತೈತಿ. ಅದ ಸಜಿತಾ ಅನ್ನೋದ ಒಂದು ಹಾಳೆನ ಕೊಟ್ಟಿರ್ತಾರೋ, ಅದು ಬರ್ಬರ್ತಾ ದಪ್ಪ ಆಕೋತ ಹೋಗತ್ ಸಜಿತಾ. ಅವಾಗ ಅದ ನಾವು ತಿಕ್ಕಿ ತಿಕ್ಕಿ ಏನು ಸವಿದಿರ್ತೈತ್ಲೆ, ಅದ ಹಾಳಿ ಪಾರಾಗ್ಬೇಕು. ಹಂಗೆ 0.2, 0.4, 0.6, 0.8 ಮತ್ತು 1 ಅತ್ತಿತ್ತು. ಅದೆಲ್ಲ ಹೋತು, ಸಜಿತಾ ಟೆಸ್ಟ್ ಆತು. ಹಿಂದಾಚಕ್ ಸೀರಮ್ ಆಕ್ಸೈಡ್ ಅನ್ನೋದ ಪಾಲಿಶಿಂಗ್ ಮಾಡೋದಿರ್ತೈತಿ. ಆ ಪಾಲಿಶಿಂಗ್ ಮಾಡುವತ್ತಾಗ ನಮ್ಮ ಭವಿಷ್ಯವನ್ನ ಹೆಂಗೆ ರೂಪಿಸ್ಕೊಳ್ಬೇಕು, ನಮ್ಮ ಭವಿಷ್ಯವನ್ನ ಉಜ್ಜಿದಂಗ ಆತ್ ನಂಗೆ ಅನ್ಕ್ರ ಅಂತ ನಮ್ಮ ಭವಿಷ್ಯ ಇನ್ನ ಈ ಜನ್ರೇಷನ್ದಾಗ ಎಷ್ಟು ಕಾಂಪಿಟೇಷನ್ ನಡ್ದೈತೆ ಅನ್ನೋದು ತಿಳಿತಲ್ಲಿ ಹೋದ್ಮೇಲ್ತ. ಮತ್ತು ಅದೆಲ್ಲ ರೆಡಿ ಮಾಡೋತ್ತಾಗ ಫಸ್ಟ್ ಎಲ್ಲ ಅಲ್ಲಿದ್ದಂಥ 160 ಜನರು ಸತ ಕಣ್ಣ ನೀರು ಹಾಕಿರ. ಅಷ್ಟು ಗ್ಲಾಸದ್ದು ಗ್ಲಾಸ್ ಉಜ್ಜುದ ಅಷ್ಟು ಬಿರಿ ಇತ್ತು. ಅದೇನು ಕಾನ್ವೆಕ್ಸ್ ಅಂತಲೇ ನಾ ಇನ್ನು ಎಲ್ಲರೂ ಅಲ್ಲಿ ನಾಲ್ಕನೇ ಕ್ಲಾಸ್ ಹುಡುಗಿಯಿಂದ ಇಂಜಿನಿಯರಿಂಗ್ ತನಕ ಬಂದ್ರು. ಇಂಜಿನಿಯರಿಂಗ್ ಅಕ್ಕಗಳು ನಾಲ್ಕು ಜನ ಐತಿ, ನಂಗೆ ಕೈಲಿ ಆಗಂಗಿಲ್ಲ ಅಂತ ಹೇಳಿ ಬಿಟ್ಟು ಹೋದ್ಬಿಟ್ರು. ಹಿಂದಾಚೆ ನಾಲ್ಕನೇ ಹುಡುಗಿಯನ್ನ ನಂಗೆ ನೀನ ತಗೋಕಿನ ಈಕಿಗೆ ಏನ್ರೆ ತಿಕ್ಲಕ್ ಆಗ್ಲಿಕ್ಕ ನೀನ ಈಕಿಗೆ ತಿಕ್ಕಿ ಕೊಡತ್ತಂದ್ರ. ಆಕಿನ ತಿಕ್ಕಿ ಕೊಡಕ್ ಹೋಗ್ಬಿಡ್ದ ನನ್ಕಿಂತ ಎಲ್ಲಾರು ಮುಂದೆ ಹೋಗಿರ್, ನಾ ಹಿಂದೆ ಉಳ್ದೀನಿ. ಅದು ಅವಾಗ ಆ ಹುಡುಗಿನ ನೀ ತಿಕ್ಕು ಎಷ್ಟಾಕತಿ ನಂದಟ್ ಮುಂದೆ ನಾ ತಿಕ್ಕಿ ನಾ ಕಾನ್ವೆಕ್ಸ್ ಮಾಡ್ತೀನಿ, ನಿಂದು ಎಷ್ಟಾಕತ್ಲೆ ಪಾಲಿಶಿಂಗ್ ತನ ಬಿಟ್ಟಿನಿ. ನಾ ಇದಕ್ಕೆ ಪಾಲಿಶಿಂಗ್ ಏನೋ ಬಂದಿಲ್ಲ, ಇನ್ನು ಎಲ್ಲಾರ ಮುಂದೆ ಹೋಗಿರ್, ನಾ ಒಬ್ಬಾಕ್ನ ಅಂತ ಹೋದೀನಿ. ಅವಾಗ ಮತ್ತೆ ನಾ ಆಕಿನ ಹುಡುಗಿನ ಆ ನಾಲ್ಕನೇ ಕ್ಲಾಸ್ ಹುಡುಗಿನ ಮುಂದೆ ಆಕಿ ನನ್ನ ಕೂಡನ ಮಾಡ್ಕೊಂಡೆ. ಮತ್ತು ನಾನು ಪಾಲಿಶಿಂಗ್ ಬನ್ನಿ, ಆಕಿನ ಪಾಲಿಶಿಂಗ್ ಬಂದ್ರು. ಅವಾಗ ಏನಾಯ್ತು, ಮತ್ತು ಪಾಲಿಶಿಂಗ್ ಬರಂತ್ಲೆ ಆಕಿ ಇದಕ್ಕೆ ಮತ್ತೆ ಹಿಂದೆ ಉಳಿದಳು. ನಾ ಇದಕ್ಕೆ ಇದನ್ನ ರೆಡಿ ಮಾಡಕ್ಕೆ ಹೋದ್ನೆ, ಆಕಿದಕ್ಕಿನ್ನ ಪಾಲಿಶಿಂಗ ಮಾಡಿಲ್ಲ ಆಗಿಳು. ನಂತರ ಆ ಅಲ್ಯೂಮಿನಿಯಂ ಅಂತ ಒಂದು ಹಾಳಿ ಹಾಕ್ತಾರು, ಅಲ್ಲಿ ಇಸ್ರೋ ಕಳ್ಸಾರಿದ್ರು. ಅಲ್ಲಿ ಇಸ್ರೋ ಕಳ್ಸುವತ್ತಾಗ ಆಕಿ ಪಾಲಿಶಿಂಗ ಮಾಡಿಲ್ಲ ಆಗಿಳು. ನನ್ನ ಸರ್ ಭಯ ಆತು, ನೀ ಯಾಕೆ ನಿಂದ ಅಷ್ಟ ಮುಂದೆ ಹೋಗ್ಸ್ಕೊತೇನ, ನೀ ಯಾಕೆ ಆಕಿಗೆ ಹೇಳ್ಕೊಟ್ಟಿಲ್ಲ ತಂದು. ಆಕೆ ತಿಕ್ಕಿಲ್ಲ ಆಗಿಳ್ ಕರೆ ನಾ ಮತ್ತೆ ಅದನ್ನ ಅರ್ಧ ತಾಸ್ನ್ಯಾಗ ಅದು 6 ತಾಸಿನ ಕೆಲಸನ ಅರ್ಧ ತಾಸ್ನ್ಯಾಗ ನಾ ಆಕಿಗೆ ಮುಗಿಸಿ ಅದು ಇಸ್ರೋಕ ಕಳಿಸೀನಿ. ನಂತರ ಅಲ್ಲಿ ಹೋಗಂತ್ಲೆ ಅಲ್ಲೆಲ್ಲ ಹೋಗಂತ್ಲೆ ಏನಾಯ್ತು, ನಂದು ಹಾಕಿದ ಫಸ್ಟ್ ಬಂದಿತ್ತು ಅಂದ್ರೆ ಎರಡು ಬ್ಯಾಚ್ ಮಾಡಿರು. ಅಲ್ಲಿ ಒಂದು ದಿವ್ಸನಾಗಾರ ಅಲ್ಯೂಮಿನಿಯಂ ಹಾಳೆನ ಹಚ್ಕೊಡ್ಬೇಕಾಗಿತ್ತು. ಆ ಒಂದು ಬ್ಯಾಚ್ ಸೆಕೆಂಡ್ ಆಕಿದು ಫಸ್ಟ್ ಬ್ಯಾಚ್ದಾಗ ಹೋಗಿತ್ತು, ನಾನು ಸೆಕೆಂಡ್ ಬ್ಯಾಚ್ದಾಗ ಬಂದಿತ್ತು. ಆಕೆ ಫಸ್ಟ್ ಬ್ಯಾಚನ್ನು ಏನು ಮಾಡ್ರು, ಆಕಿಗೆ ಫಸ್ಟ್ ಬ್ಯಾಚ್ನಾಗ ಆಕಿಗೆ ಹಿಂಗೆ ಹಾಕು ಹಿಂಗೆ ಹಾಕು, ಪ್ರೈಮರಿ ಮಿರರ್ ಮೌಂಟ ಮತ್ತು ಸೆಕೆಂಡರಿ ಮಿರರ್ ಮೌಂಟ್ ಅಂತ ಇರ್ತೈತಿ. ಅಲ್ಲಿ ಪ್ರೈಮರಿ ಮಿರರ್ ಮೌಂಟ್ದೊಳಗೆ ಆಕಿ ಹಾಕಕ್ಕೆ ಬರೋತಾಗಿತ್ತು. ಅಲ್ಲೆಲ್ಲ ಅಕ್ಕ ಸಹಾಯಕ್ಕೆ ನಾ ಬಾಗ್ಲಾಗ ನಿಂತೀನಿ, ಅಲ್ಲಿ ಒಂದು ಬಾಗ್ಲಿತ್ತು, ಅಲ್ಲಿ ಬಾಗ್ಲಾಗ ನಿಂತೀನಿ. ಸರ್ ಕೇಳಿರ್ ನಾನು, ನೀ ಯಾಕೆ ಹೊರಗೆ ನಿಂತೈತೆ, ಆಕೆ ಯಾಕೆ ಮಾಡುವಳು ಅಂತಂದು. ಅಲ್ಲೆಲ್ಲ ಅಕ್ಕವ್ರ ಸಹಾಯ ಕೇಳು, ಆದ್ರೆ ಆಕಿಗೆ ಯಾರೂ ಸಹಾಯ ಮಾಡ್ಕೊಡ್ಲಿಲ್ಲ. ಆದ್ರೆ ನನ್ನ ಕರೆದ್ರು ಮತ್ತೆ ನಾನು ಸಹಾಯ ಮಾಡ್ಕೊಟ್ನಿ ಆಕಿಗೆ. ನಂದು ಬತ್ತು ಸೆಕೆಂಡ್ ಬ್ಯಾಚ್ ಮರ್ದಿವ್ಸ ಬತ್ತವದ ನನ್ನ ಕರೆದ್ರು. ಮುಂದಿಂದ ಆಕಿದ್ದಕ್ಕಿ ನಂಗೆ ಏನಾಯ್ತು, ಆಕಿದ್ದಕ್ಕೆ ಇದನ್ನ ತಯಾರು ಮಾಡತ್ತಳು, ಇದನ್ನೆಲ್ಲ ಮುಂದಿಂದ ಆಕಿನೇ ಮಾಡ್ಕೊಂಡ್ಳು. ನನ್ನ ಸೆಕೆಂಡ್ ಬ್ಯಾಚನ್ನ ಆತು. ನಮಗೆ ಒಂದನೇ ದಿವಸ ಹೋದ ದಿವಸ 12:30 ತನಕ ಕುಣ್ಸ್ಯಾರು, ಮತ್ತು ಎರಡನೇ ದಿವಸ 1:30 ತನಕ ಕುಣ್ಸ್ಯಾರು, ಮೂರನೇ ದಿವಸ ಮತ್ತೆ 11:30 ಕುಣ್ಸ್ಯಾರು, ನಾಲ್ಕನೇ ದಿವಸ 12 ತನಕ ಕುಣ್ಸ್ಯಾರು, ಐದನೇ ದಿವಸ 2:30 ತನಕ ಕುಣ್ಸ್ಯಾರು, ಆರನೇ ದಿವಸ, ಏಳನೇ ದಿವಸ, ಎಂಟನೇ ದಿವಸ ಹರ್ಯಾಗ 5 ಗಂಟೆಗೆ ಏನು ನೆಶಿಕ್ನಾಗ 5 ಗಂಟೆಗೆ ಹೋದಿಲ್ಲ, ಮರ್ದಿವ್ಸ ನೆಶಿಕ್ನಾಗ 6 ಗಂಟೆ ತನಕ ಕೆಲಸ ಮಾಡೀವಿ. ದಿವ್ಸ ಡೇ ನೈಟ್ ಎಲ್ಲ ಏನು ಅನ್ನಲ್ದ ನಾವು ಶ್ರಮ ಪಟ್ಟ ಟೆಲಿಸ್ಕೋಪನ್ನು ತಯಾರ್ಸೇನಿ. Thank you.
ಸರ್ ನಮಸ್ತೆ ರೀ.
ನಮಸ್ತೆ ಸರ್.
ಸರ್, ನಿಮ್ಮ ಬಸವೇಶ್ವರ ಶಾಲೆಯ ವಿದ್ಯಾರ್ಥಿ ರೀ ಟೆಲಿಸ್ಕೋಪ್ ಕಂಡು ಹಿಡಿಯಕ್ಕೆ ಹೋಗ್ಯಾಳ್ತಾನಂತ ಸುದ್ದಿತ್ತು, ಇದು ಹೆಂಗೇನ್ರಿ ಸರ್?
ಹಾಂ ಸರ್.
ಈ ಒಂದು ಸಣ್ಣ ವಯಸ್ಸೊಳಗೆ ಒಂದು ವಿಜ್ಞಾನಿಯ ಪುರಸ್ಕೃತ ನಿಮ್ಮ ಶಾಲೆಗೆ ಸಲ್ಲೈತಿ, ಆ ವಿದ್ಯಾರ್ಥಿ ಬಗ್ಗೆ ಮತ್ತು ಈ ಟೆಲಿಸ್ಕೋಪ್ ಬಗ್ಗೆ ಏನು ಹೇಳ್ತೀರಿ ನೀವು?
ಹೌದು ಹೌದು, ಬೆಂಗಳೂರಿನಲ್ಲಿ ಒಂದು ಇಸ್ರೋದವ್ರು ನಡೆಸಿರ್ತಕ್ಕಂಥ ಒಂದು ಕಾರ್ಯಕ್ರಮ ಸರ್. ಆ ಕಾರ್ಯಕ್ರಮದಲ್ಲಿ ಸರ್ ನಮ್ಮ ಬಸವೇಶ್ವರ ಶಾಲೆಯ ವಿದ್ಯಾರ್ಥಿನಿ, 9ನೇ ತರಗತಿ ವಿದ್ಯಾರ್ಥಿನಿ ವಿದ್ಯಾ ಅವಳು ಸರ್ ಅಲ್ಲಿ ಪಾಲ್ಗೊಂಡಿದ್ದಳು. ಅಲ್ಲಿ ಪಾಲ್ಗೊಂಡಿದ್ದಾಗ ಸರ್ ಅಲ್ಲಿ ಅವರು ತರಬೇತಿಯನ್ನು ಕೊಡ್ತಾ ಇದ್ರು ಸರ್. ಎದ್ರ ಬಗ್ಗೆ ಅಂದರೆ ಈ ಟೆಲಿಸ್ಕೋಪ್ ಬಗ್ಗೆ ಸರ್. ಅಲ್ಲಿ ಹೋಗಿ ಸರ್ 12 ದಿನ ಅಲ್ಲಿ ತರಬೇತಿಯಲ್ಲಿ ಪಾಲ್ಗೊಂಡು ಅವಳು ಈ ಟೆಲಿಸ್ಕೋಪನ್ನು ತಯಾರು ಮಾಡಿದಾಳೆ ಸರ್.
ಸರ್, ಇವು ನೀವು 12 ದಿನಗಳ ಕಾಲ ತರಬೇತಿ ಅಂತ ಹೇಳ್ರಿ ಸರ್ ಟೆಲಿಸ್ಕೋಪ್ ಕಂಡು ಹಿಡಿಯಾಕ್ರಿ. ಆ ಟೆಲಿಸ್ಕೋಪ್ ಕಂಡು ಹಿಡಿದ ಈ ಸರ್ ಏನೆಲ್ಲ ಯೂಸ್ ಆಗ್ತದ ಸರ್ ಅದು?
ಹೌದು ಸರ್. ಸರ್ ಅದನ್ನ ನೋಡ್ರಿ, ಮೊಟ್ಟ ಮೊದಲಿಗೆ ಯುದ್ಧದಲ್ಲಿ ಬಳಕೆ ಮಾಡ್ತಾ ಇದ್ರು ಸರ್. ಯುದ್ಧದಲ್ಲಿ ಸೈನಿಕರು ಯಾವ ರೀತಿ ನಮಗೆ ತೊಂದರೆಯನ್ನು ಕೊಡ್ತಾರೋ, ಆಮೇಲೆ ಯಾವ ರೀತಿ ಮಿಸೈಲ್ಗಳನ್ನು ಬಳಕೆ ಮಾಡ್ತಾಯಿದ್ರು, ಅವುಗಳನ್ನ ಕಂಡುಹಿಡಲಿಕ್ಕೆ ಮೊದಲಿಗೆ ಬಳಕೆ ಮಾಡ್ತಾ ಇದ್ರು ಸರ್. ಆಮೇಲೆ ನಂತರ ಪಡಿಸಿ ಮತ್ತೆ ಅದನ್ನ ಏನು ಮಾಡಿದ್ರಪ್ಪ ಅಂದ್ರೆ ಈ ಸೂರ್ಯ, ಚಂದ್ರ, ಆಮೇಲೆ ನಕ್ಷತ್ರಗಳ ದೂರಗಳನ್ನ ತಿಳಿಯಲಿಕ್ಕೆ ಇವಾಗ ನಾವು ಅವುಗಳನ್ನ ಏನು ಮಾಡತ್ತೀವಪ್ಪ ಅಂದ್ರೆ ಬಳಕೆ ಮಾಡತ್ತೀವಿ ಸರ್.
ವಿದ್ಯಾರ್ಥಿ ಹೋಗಿದ್ರಲ್ರಿ, ನಿಮ್ಮ ವಿದ್ಯಾರ್ಥಿಗೆ ಏನು ಹೇಳ್ತೀರಿ?
ಸರ್ ವಿದ್ಯಾರ್ಥಿ ನಮಗೆ ಬಹಳಷ್ಟು ಖುಷಿ ಆಗ್ತಾ ಇದೆ ಸರ್. ನಮ್ಮ ಶಾಲೆ ವತಿಯಿಂದ ನಮಗೆ ಬಹಳಷ್ಟು ಖುಷಿ ಆಗ್ತಾ ಇದೆ ಸರ್. ಹೀಗೆ ನಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಕಳು ಇದೇ ರೀತಿ ಕಾರ್ಯವನ್ನು ಮಾಡಬೇಕಂತ ನನ್ನೊಂದು ನಂಬಿಕೆ ಸರ್. ಒಂದು.
ಇಸ್ರೋ ಸಂಸ್ಥೆಯ ವತಿಯಿಂದ ದೊಡ್ಡ ಬಳ್ಳಾಪುರದೊಳಗೆ ವಿಶ್ವ ದಾಖಲೆ ಮಾಡುವಂಥ ಒಂದು ಅವಕಾಶ ನಮ್ಮ ಶಾಲೆ ವಿದ್ಯಾರ್ಥಿಗೆ ದೊರೆತಿದ್ದು ನಮಗೆ ಭಾಳ ಖುಷಿ ಐತಿ. ನಮ್ಮ ಶಾಲೆಯ ವಿರಾದರ್ ಎಂಬ ವಿದ್ಯಾರ್ಥಿನಿ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ನಾವು ಭಾಳ ಹೆಮ್ಮೆ ಐತಿ. ಅದೇ ರೀತಿ ಇಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದರಿಂದ ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವ ಬೆಳಿತೈತಿ. ಅದರ ಜೊತೆಗೆ ಯಾವುದೇ ಒಂದು ಸಾಧನವನ್ನು ತಯಾರು ಮಾಡಬೇಕು ಅಂತಂದ್ರೆ ಅದ್ರ ಹಿಂದೆ ಎಷ್ಟು ಜನ ಪರಿಶ್ರಮ ಪಡ್ತಿರ್ತಾರೋ ಅನ್ನೋಂಥ ಅನುಭವ ಕೂಡ ಸಿಗ್ತೈತಿ. ಅದ್ರ ಜೊತೆಗೆ ಒಬ್ಬ ವಿದ್ಯಾರ್ಥಿ ಅಲ್ಲಿ ಹೋಗಿ ಭಾಗಿಯಾಗಿದ್ರಿಂದ ಆ ವಿದ್ಯಾರ್ಥಿನಿ ಬಂದು ನಮ್ಮ ಸ್ಕೂಲ್ ಒಳಗೆ ಅದರ ಎಕ್ಸ್ಪೀರಿಯನ್ಸನ್ನು ಹೇಳೋದ್ರಿಂದ ಇಲ್ಲಿ ವಿದ್ಯಾರ್ಥಿಗಳಲ್ಲಿ ಆ ವೈಜ್ಞಾನಿಕ ಮನೋಭಾವ ಮೂಡಿ ನಾವು ಮಾಡಬೇಕು ಅನ್ನುವಂಥ ಛಲ ಹುಟ್ಟತೈತಿ. ಅದೇ ರೀತಿ ಹೆಚ್ಚಿನ ಸಾಧನೆ ಮಾಡಬೇಕು ಅಂತ ಅನ್ನುವಂಥ ಛಲವನ್ನು ಹುಟ್ಟಿಸುವಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿಂದ ನಮಗೆ ಭಾಳ ಖುಷಿ ಐತಿ, ಹೆಮ್ಮೆ ಐತಿ.